ನೀವು ನೋಡ್ತಾ ಇದ್ದೀರಾ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ಕ್ಷೇತ್ರದ ಹಾಲಿ ಹಾಗೂ ಮಾಜಿ ಶಾಸಕರು ಒಟ್ಟಿಗೆ ಬೂತ್ ವಿಸಿಟ್ ಮಾಡುವ ಮೂಲಕ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ಪ್ರಚಾರದಲ್ಲಿ ತೊಡಗಿದ ಕಾರ್ಯಕರ್ತರೊಂದಿಗೆ ಮತದಾನ ಕೇಂದ್ರಗಳಿಗೆ ಭೇಟಿ ನೀಡುವ ಮೂಲಕ ಮಾಹಿತಿ ಪಡೆದರು. ಸಕಲೇಶಪುರ ಕ್ಷೇತ್ರದ ಹಾಲಿ ಹಾಗೂ ಮಾಜಿ ಶಾಸಕರು ಒಟ್ಟಿಗೆ ಬೂತ್ ವಿಸಿಟ್ ಮಾಡುವ ಮೂಲಕ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ಪ್ರಚಾರದಲ್ಲಿ ತೊಡಗಿದ ಕಾರ್ಯಕರ್ತರೊಂದಿಗೆ ಮತದಾನದ ಕೇಂದ್ರಗಳಿಗೆ ಭೇಟಿ ನೀಡುವ ಮೂಲಕ ಮಾಹಿತಿ ಪಡೆದರು.
ಇಲ್ಲಿ ಮಾಜಿ ಶಾಸಕರಾದಂಥ ಎಚ್ ಕೆ ಕುಮಾರಸ್ವಾಮಿಯವರು ಹಾಗೂ ಹಾಲಿ ಶಾಸಕರಾದಂಥ ಸಿಮೆಂಟ್ ಮಂಜು ಅವರು ಕೂಡ ಒಟ್ಟಿಗೆ ಇಲ್ಲಿ ವಾಟ್ ಬೂತ್ನ ವಿಸಿಟ್ ಮಾಡ್ತಾ ಇದ್ದಾರೆ. ಹಾಗೆಯೇ ಕಾರ್ಯಕರ್ತರನ್ನ ಮಾತನಾಡಿಸ್ತಾ ಇದ್ದಾರೆ, ಅವರಿಗೆ ಹುರಿದುಂಬಿಸ್ತಾ ಇದ್ದಾರೆ. ಏನು ಈ ಚುನಾವಣೆ ಯಾವ ರೀತಿ ನಡೀತಾ ಇದೆ ಏನು ಅಂತ ಕೇಳೋಣ ಬನ್ನಿ ಅವ್ರ ಹತ್ರ. ನಮಸ್ಕಾರ ಸರ್, ಹೇಗೆ ನಡೀತಾ ಇದೆ ಸರ್ ಎಲೆಕ್ಷನ್?
ಈಗಾಗಲೇ ಚುನಾವಣೆ ಮತದಾನ ನಡೀತಾ ಇದೆ. ಶೇಕಡ ಮೂವತ್ತರಷ್ಟು ಮತದಾನ ಆಗಿದೆ ಅನ್ನೋ ಸುದ್ದಿ ಬಂದಿದೆ. ನಾನು ಮತ್ತು ನಮ್ಮ ಶಾಸಕರು ಮಂಜು ಅವರು ಒಟ್ಟಿಗೆ ಇಲ್ಲಿ ವಿಸಿಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ. ಜನತೆ ಇವತ್ತೇನು ನಮ್ಮ ಎನ್ ಡಿ ಎ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಇದ್ದಾರೆ, ಅವರನ್ನು ಗೆಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ಮತ ಹಾಕ್ತಾ ಇದ್ದಾರೆ. ಯಾವುದೇ ಅನುಮಾನ ಇಲ್ಲ, ನಮ್ಮ ಎನ್ ಡಿ ಎ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ಅಪಪ್ರಚಾರಗಳ ನಡುವೆ ಕೂಡ ಜನರು ತುಂಬ ಬುದ್ಧಿವಂತರಿದ್ದಾರೆ, ಮತದಾರರು ಬುದ್ಧಿವಂತರಿದ್ದಾರೆ, ಆಲೋಚನಾ ಶಕ್ತಿ ಇದೆ, ನಮಗೆ ಮತ ಹಾಕಿ ಹಾಕ್ತಾರೆ, ಗೆದ್ದೇ ಗೆಲ್ತಾರೆ. ಮೊನ್ನೆ ಮೋದಿಯವರು ಪ್ರಧಾನಿ ಆಗೋದಕ್ಕೆ ನಮ್ಮ ಸಂಸದರ ಸಂಸದಕರ ಕಾಣಿಕೆ ಕೂಡ ಅದರಲ್ಲಿದೆ ಅಂತ ನಾನು ಭಾವಿಸಿದ್ದೇನೆ. ನಮ್ಮ ಮೈತ್ರಿಗೆ ಮತ ನೀಡ್ತಿರ್ತಕ್ಕಂಥ ಎಲ್ಲ ಮತದಾರರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಮತದಾನ ನಡೀತದೆ.
ಅಲ್ಲ, ಎಲ್ಲ ಕಡೆನೂ ಕೂಡ ಚೆನ್ನಾಗಿದೆ ಮತದಾನ. ಅದರಲ್ಲೂ ಕೂಡ ಹಿಂದೆಂದಿಗಿಂತಲೂ ಕೂಡ ಶೇಕಡವಾರು ಈ ಬಾರಿ ಜಾಸ್ತಿ ಮತದಾನ ಆಗುತ್ತೆ ಅಂತಕ್ಕಂಥ ಮುನ್ಸೂಚನೆ ಇದೆ. ಯಾಕೆಂದರೆ ಜನಗಳಿಗೆಲ್ಲರೂ ಕೂಡ ಹೆಚ್ಚು ಮತದಾನವನ್ನು ಮಾಡಬೇಕು, ಈ ದೇಶಕ್ಕೆ ಉತ್ತಮ ಒಬ್ಬ ನಾಯಕನ ಕೊಡಬೇಕು ಅಂತಕ್ಕಂಥ ಮನಸ್ಥಿತಿ ಇದೆ. ಹಾಗಾಗಿ ಪರ್ಸೆಂಟೇಜ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಎನ್ ಡಿ ಎ ಅಭ್ಯರ್ಥಿ ಆದಂಥ ಪ್ರಜ್ವಲ್ ರೇವಣ್ಣರಿಗೆ ಅತಿ ಹೆಚ್ಚಿನ ಮತಗಳು ಈ ಭಾಗದಲ್ಲೂ ಕೂಡ ಬರ್ತವೆ. ಖಂಡಿತವಾಗ್ಲೂ ಕೂಡ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳನ್ನ ಗೆಲ್ಲಬೇಕು ಅಂತಕ್ಕಂಥ ಎನ್ ಡಿ ಎ ಇಚ್ಛೆ ಇದೆ. ನೂರಕ್ಕೆ ನೂರು ನಾವು ಗೆಲ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕಾಂಗ್ರೆಸ್ಸಿನ ಗ್ಯಾರಂಟಿ ಯೋಜನೆಗಳು ಯಾವ ರೀತಿ ಪ್ರಭಾವ ಬೀಳುತ್ತೆ ಈ ಚುನಾವಣೆ?
ಅಲ್ಲ, ಇದು ದೇಶದ ಚುನಾವಣೆ ಇರೋದ್ರಿಂದ ಜನ ಯಾರು ದಡ್ರಲ್ಲ, ಎಲ್ಲ ತುಂಬ ಪ್ರಜ್ಞಾವಂತರಿದ್ದಾರೆ. ದೇಶದ ಚುನಾವಣೆ ಇರೋದ್ರಿಂದ ಯಾವುದೇ ಭಾಗ್ಯಗಳು ಕೂಡ ವರ್ಕೌಟ್ ಆಗಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಯಾವ ಭಾಗ್ಯಗಳನ್ನು ಕೂಡ ಅವ್ರು ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಮಾಡಿಲ್ಲ. ಕೆಲವೊಬ್ಬರಿಗೆ ಭಾಗ್ಯಲಕ್ಷ್ಮಿ ಬಂದಿದೆ, ಕೆಲವೊಬ್ರಿಗೆ ಬಂದಿಲ್ಲ. ಇಲ್ಲಿ ಎಲ್ಲದ್ರ ಮೇಲೂ ಕೂಡ ರೇಟ್ನ ತುಂಬ ಜಾಸ್ತಿ ಮಾಡಿದ್ದಾರೆ. ಬಡವ್ರ ಮೇಲೆ ಎಲ್ಲ ಸ್ಟಾಂಪ್ ಪೇಪರಿಂದ ಹಿಡಿದು ಎಲೆಕ್ಟ್ರಿಕ್ ಬಿಲ್ಲಿಂದ ಹಿಡಿದು ಎಲ್ಲವೂ ಕೂಡ ಒನ್ ಇಷ್ಟು ಟೂ ಆಗಿದೆ. ಸೊ ಹಂಗಾಗಿ ಜನ ಎಲ್ಲ ಪ್ರಜ್ಞಾವಂತರಿದ್ದಾರೆ. ಅದರಲ್ಲೂ ಕೂಡ ಮದ್ಯಪಾನದ ಮೇಲೆ ಅಂತೂ ವಿಪರೀತ ಆಗಿದ್ದಾರೆ, ಬಡವರು ಸುಲಿಗೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಖಂಡಿತವಾಗಲೂ ಕೂಡ ಜನಗಳು ಪ್ರಜ್ಞಾವಂತರಿದ್ದಾರೆ, ಉತ್ತಮ ಫಲಿತಾಂಶ ಬರುತ್ತೆ, ನೂರಕ್ಕೆ ನೂರು ಎನ್ ಡಿ ಎ ಅಭ್ಯರ್ಥಿ ಗೆಲ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಎಲ್ಲ ಒಂದು ಕಡೆ ಪ್ರಜ್ವಲ್ ರೇವಣ್ಣ ಅವರಿಗೆ ಅಪಪ್ರಚಾರ.
ಸರಿದು ಚುನಾವಣೆ ಹತ್ತಿರ ಬಂದಂತೆ ವ್ಯವಸ್ಥಿತವಾದಂಥ ಉದ್ದೇಶಪೂರ್ವಕವಾದಂಥ ಪ್ರಯತ್ನ ಇದು. ಆ ಪ್ರಯತ್ನದಲ್ಲಿ ಅವರು ವಿಫಲ ಆಗ್ತಾರೆ. ಆ ಥರದ್ದಿದ್ದರೆ ಮೊದಲಿಂದ ಹೇಳ್ಬೋದಿತ್ತು. ಚುನಾವಣೆ ದಿನಾಂಕ ಒಂದು ಎರಡು ದಿನ ಇದ್ದಾಗೇ ಯಾಕೆ ಈ ಇಶ್ಯೂ ಹೊರಗಡೆ ಬಂತು? ಆದ್ದರಿಂದ ಇದು ಉದ್ದೇಶಪೂರ್ವಕ ಇದೆ, ಯಾವುದೇ ಹುರುಳಿಲ್ಲ, ಎಲ್ಲ ಅಪಪ್ರಚಾರ. ದಯಮಾಡಿ ನಮ್ಮ ಮಾನ್ಯ ಜನತೆ ನಮ್ಮ ಮೈತ್ರಿ ಅಭ್ಯರ್ಥಿ ಆಶೀರ್ವಾದ ಮಾಡಬೇಕು ಅಂತ ನಾನು ಮತ್ತು ನಮ್ಮ ಮಾನ್ಯ ಶಾಸಕರು ನಮ್ಮ ಮನವಿ ಮಾಡ್ತಾರೆ.